ನಿನಗೊಂದು ವರ್ಷ, ಒಂದ್ ವರ್ಷ ಟೈಮ್ ಕೊಡ್ತೀನಿ, ನಿನಗೊಂದು ವರ್ಷ ಟೈಮ್.
ಏನಪ್ಪ ಅದು?
ಒಂದು ಕ್ವಶನ್ ಹೇಳ್ತೀನಿ, ಇವತ್ತು ಇಲ್ಲೇ ಬಿಡುಗಡೆ ಮಾಡೋ ಮಗಳ ನಿಂದರ ತಿಳಿತದ, ದೇವ್ರಿಬ್ರಿಗೆ ಹುಡುಗಂದರ ತಿಳಿತದ.
ಮಾಸ್ತರ.
ಓ.
ಮಗಳ.
ಹಾ, ಇವತ್ತೊಂದು ವರ್ಷ ಟೈಮ್ ಮಗಳ ನಿನಗ.
ಮಗಳ.
ಹಾ, ಬೆಕ್ಕದಾಗ ನಿನ್ ಶಿವನಿಗೆ ಊರಾಗ ನಿನ್ ಹವಾ ಇರ್ಬೇಕಾಕರೆ ದೇವ್ರಿಬ್ರಿಗೆ ಹುಡುಗನ ಬಲ್ಲಿ ನಿನ್ ಹವಾ ನೋಡು.
ಏ
ನಾ ಇಲ್ಲರ ಟೈಮ್ದಾಗ ಯಾರಿಗಾರ ಏನಾರ ಮಾತಾಡು, ಹಾರ್ಯಾಡು, ಜಿಗದಾಡು, ಬೇಕಾದ ಮಾಡು, ಯಾರಿಗಾರ ಅಂಜಿಸ್ಕೊಂಡು ಬಾ.
ಲಗ ಹೊಡಿ, ಬೆಕ್ಕದ ಮಾತಾಡಕರೆ. ಬುಕ್ಕಾರ ತಗೊಂಬ.
ಕಲಾ ತಂಡಗಳನ್ನು ಕೂಡ್ಸ್ಯಾದ.
ಯಾವ್ಯಾವ ಕುಡಿಸೇರಿಪ್ಪ ಇಲ್ಲಿ?
ಒಂದು ಇದ್ದೂರು ಮೇಳ,
ಒಂದು ಇದ್ರ ಹೋಳ್ಗಿ,
ಒಂದು ಬೇಲೂರು ಮೇಳ.
ಒಂದು ಬೀರು ಹೋಳ್ಗಿ.
ಇದ್ದರು ಬೀಗರು ಬಿದ್ದು ಗಾಡಿ ಸರಿಯತ್ತ.
ಹೌದಾ?
ನಿಮ್ಮ ಬಲಿ ಪವರ, ನಿಮ್ಮ ಬಲಿ ತಿಂಡಿ, ಏನಾರ ನಿಮ್ಮ ಕುಬಿ ಇತ್ತು ಅಂದ್ರ ಕೆಂಚು ಮಾಸ್ತರ.
ನಿನ್ನ ಬತ್ತೆ. ಈ ಕಡೆ ಬಾ.
ಏಯ್, ಎದ್ದು ಬಂದನತ್ತಿರಲೆ.
ಬಂದ್ರೆ ಏನ್ ಮಾಡ್ತಾನ ತಗೋವ.
ಯಾಕಂದ್ರ ಅಗಳನೇ ಹೇಳಿದೆ ನಾವು.
ಏನ್ ಹೇಳಿರಿಪ್ಪ?
ನಿಮ್ ಊರಾಗ ನೀ ಹವಾರ ಮಾಡ್ಕೋ, ಜಿಗದ್ಯಾಡು, ಹಾರ್ಯಾಡು, ಬೆಕ್ಕದ ಮಾಡು, ಹವಾ ಮಾಡ್ಕೋಬೇಕಂತಾನ ಇರ್ಲಕ್ಕಂತ ನಾವು ಸೈಲಿ ಬಿಟ್ಟೇವಿ.
ಈ ನಾವು ಸೈಲಿ ಬಿಟ್ಟೆ ಕರೆ ಊರಾಗ ಹವಾ ನಡೆಯಂಗಿಲ್ಲ ಇದ್ದಿಲ್ಲಿ.
ಅವ ಏನಂತಾನ, ಇಟೇ ಪಾರ ಕುಂಡ್ಯಾಗದಾರ ಇವ ಏನ್ ಮಾಡ್ತಾನ ನಂಗ ಆಗ್ಯದ ಅವನಿಗೆ.
ಹಾ.
ನೋಡಿದ ಪಾರನ್ ಮಾಡ್ತೇನ.
ಏನ ಇಲ್ಲಿ ಮಾಮನ ಹೊಡೆತ್ ನೋಡಿಲ್ಲಿ.
ಇರ್ಲಿ, ಅದಕ್ಕೆ ಯಾಕಪ್ಪ ಅಂತಂದ್ರ ಮಾಮ ಮಾಮ ಅನ್ಬೇಡ ಬಂದನು. ಇರ್ಲಿ.
ಇಲ್ಲಪ್ಪ, ನಿನಗೇನಾಗಬೇಕವ?
ಯಾಕಪ್ಪ ಅಂತಂದ್ರ ಒಳ್ಳೆ ತಂಡಗಳನ್ನು ಕೂಡಿಸಿದ್ದಾಗ್ಯದ.
ಮಾಸ್ತರ.
ಓ.
ನಮ್ಮ ಮಾಮ ಅಲ್ಲಕತ್ತಾನ, ನೀವು ತಪ್ಪು ತಿಳ್ಕೊಬೇಡ್ರಿ.
ಹೌದು.
ನಮ್ಮ ಮಾಮ ಅಲ್ಲಕತ್ತ, ನಮ್ಮ ಬೀರಪ್ಪ ಕೂತಾನ ಅಲ್ಲಿ.
ಹೌದು ಹೌದು.
ಇವ ಮಾಸ್ತರ್ ಮಾಮ ಆಗಲ್ಲ ನನಗ.
ಹೌದು.
ಆ ಮುಮ್ಮೆ ಹಾಡ್ತಾನಲ್ಲ, ಅವ ಮಾಮ ನನಗ, ಇವ ಕಾಕ.
ಹೌದು. ಯಾಕಪ್ಪ ಅಂತಂದ್ರ ಸಿವಣಿಗೆ ಕೆಂಚು ಮಾಸ್ತರಪ್ಪ ಅಂತಂದ್ರ ಒಂದು ನಗ್ಗಿನ ಮುಳ್ಳಿದ್ದಂಗ.
ಹಾ. ಶಿವಣಿಕೆ ಹಸ್ತು ಕೆಂಚು ಮಾಸ್ತರ ನೆಗ್ಗಿನ ಮುಳ್ಳಿದ್ದಂಗ.
ಒಂದು ನೆಗ್ಗಿನ ಮುಳ್ಳಿದ್ದಂಗ. ನಾನಂತ ಮಕ್ಕಳಿಗೆ ನೀರ್ ಕುಡಿಸುವಂತ ತಾಕತ್ತ ನನ್ನಪ್ಪ ಮಟ್ಟಿಸಿದ್ದವನಲ್ಲಿ ಕೊಟ್ಟಾನ.
ಅವ ನೆಗ್ಗಿನ ಮುಳ್ಳಿದ್ದಾಗ, ನಮ್ಮ ಮಾಮ ಡಬ್ಬನ್ ಮುಳ್ಳಿದ್ದಂಗ.
ಯಾಕಪ್ಪ ಅಂತಂದ್ರ ಯಾರಿಗಿ ಕೆಣಕವಲ್ಲ, ಕೆಣಕಿದ ಮಕ್ಕಳಿಗೆ ಒಟ್ಟ ಬಿಟ್ಟವನು ಅವನು ಅಲ್ಲ.
ಹಾ. ಅವ ಯಾಕೆ ಬಿಡಂಗಿಲ್ಲ ಗೊತ್ತೇನ್ರಿ?
ಯಾಕ?
ಹಿಂದ ನಮ್ಮ ಮಾಮನಲ್ಲಿ.
ಮಾಮನ ಪವರು ಅಟ್ಟೈತಿ, ಕೆಂಚು ಮಾಸ್ತರ್ ಪವರು ಅಟ್ಟೈತಿ.
ಸ್ವಲ್ಪ ನಮ್ಮ ಮಾಮ ದೂರ ಸರ್ದ ನೆಗ್ಗಿನ ಮುಳು ಮುರಿದು ಹೋಗ್ಕಂದ್ರೆ ಕೊಳತು ಹೋಗ್ಕದ ಕೊಳತು.
ಹೌದು, ಯಾಕಂದ್ರ ನಮ್ಮ ಬಡದಳ ಗ್ರಾಮದ ಶ್ರೀ ಬಿದನೂರು ಸಿದ್ದನ ಮೇಲಿನ ಆಶೀರ್ವಾದ ಅವನ ಮ್ಯಾಲ ಐತಿ.
ಹಾ. ಹೌದ್.
ಒಳ್ಳೆ ಕಲಾ ತಂಡದವ್ರು ಅದಾರ, ಒಳ್ಳೆ ಗಾಯಕರದಾರ, ಒಳ್ಳೆ ಮಾತಿನ ಚತುರ್ ಅದಾರ.
ಸಮ್ಮಾನಿಸ್ಕಾರರು ಹೋದಾರ.
ಯಾಕಪ್ಪ ಅಂತಂದ್ರ ನಾನಾನಂತವ್ರಿಗೆ ನೀರ್ ಕುಡ್ಸ್ಯಾರ, ಆದ್ರೂ ಕೂಡ ಏನಾದ್ರೂ ಬಿಡಂಗಿಲ್ಲ. ಒಂದೊಂದ್ ಟೇಜಿಗೆ ಎಷ್ಟೋ ಮಂದಿಗೆ ಅಳಿಸಿ ಬಿಟ್ಟಾನ.
ಹೌದ್.
ಯಾಕಂದ್ರ ನಾವೇನು ಅನ್ನಂಗಿಲ್ಲ. ಯಾಕಪ್ಪ ಅಂತ ಒಳ್ಳೆ ಕಲಾವಿದರು. ಈಗ ನಮ್ಮೂರ್ ತನ ಅವ್ರ ಊರ್ ತನ ನಾವು ಬಂದೇವಂದ್ರ ಇವತ್ತ ಕೆಂಚು ಮಾಸ್ತರ್ ಏನೇ ಒಂದು ಮಾತು ಅನ್ನಲಕ್ಕ ಆಡಲಕ್ಕ ಅವ್ರ ಊರಾಗ ಅವ್ರ ಹವಾ ಮಾಡ್ಕೊಳ್ಳೋದಕ್ಕ ಅವ್ರ ಒಂದ್ ಏನಂದ್ರು ನಾವು ದಕ್ಷಿಣ ಹೋಗಮ್ಮ. ಅದೇ ದೇವ್ರೊಬ್ಬರಿಗೆ ಸಿಬಿ ದಾಟದ್ರ ಅಂದ್ರ ಅವರಿಗೆ ಕಡ್ತ ಬ್ಯಾರೇನಿ.
ಇಲ್ಲ ಬಸ್ಸು ಮಾಸ್ತಾರ, ಅವ್ರ ಊರಿಗೆ ಬಂದಂತೇಳಿ ಅವ್ರ ಅಂದ್ರು ಅನ್ಸುವರಿ, ಬೈದ್ರು ಬೈಸೋರು, ಯಾರು ಹೊಡೆದ್ರು ಹೊಡ್ಸೋರಿ ನೀವು.
ಹೌದು.
ಅವ್ರ ಮಂದಿಗೆ ಅನ್ಸರ್ತೇಳಿ ನಿಮ್ಗೆ ಅನ್ಸೋರು, ನೀವು ಅನ್ಸ್ತೀರೇನೋ?
ಇಲ್ಲ.
ಹಾ.
ಯಾರಿಗಾರ ಅಂಜಿಸಿ ಹವಾ ಮಾಡ್ಕೊಂಡು ಕಡ್ಡಿ ಅಂಜಿಸಿ ಇಬ್ರು ಗಂಡ ಹೆಂಡತಿ ಮ್ಯಾಳಿ ಮೇಲೆ ಮಕ್ಕೊಂಡಿದ್ರತ್ತ.
ಇಬ್ಬರು ಗಂಡ ಹೆಂಡತಿ.
ಹಾ.
ಇಂಥವ್ರು.
ಇಬ್ರು ಗಂಡ ಹೆಂಡತಿ ಮ್ಯಾಳಿ ಮೇಲೆ ಮಕ್ಕೊಂಡಿರತ್ತ, ಕೂಸು ಬಾರದಾಗ ಎದ್ದು ಅಳ್ಳಕತ್ತಿತ್ತತ್ತ.
ಆಹಾ.
ಗಂಡ ಅಂದ್ರತ್ತ, ಕಡ್ಡಿ ಬಂದ್ರ ಗಪ್ಪಲೆ, ಕಡ್ಡಿ ಬಂದ್ರ ಗಪ್ಪಲೆ, ಕಡ್ಡಿ ಅಂಜಿಕೆ ಯಾಕೆ ಹೋಲಕತ್ತನ್ ಬರೇ ಇವ.
ಹಾ, ಕಡ್ಡಿ ಹಚ್ಕೆ ಹಾಕರು ಅಂಜೋಲ ಮಾಸ್ತರ.
ಮಾಸ್ತರ, ಕಡ್ಡಿ ಹಂಚಿಕೆ ಹಾಕಬೇಡ, ಎಂತಿಂತವ್ರು ಹಾಕಿರ್ಬೇಕು. ನಾ ಇಲ್ಲರ ಟೈಮ್ ಎಂತಿಂತವ್ರಿಗೆ ಕಡ್ಡಿ ಹಂಚಿಕೆ ಹಾಕಿರ್ಬೇಕಕ್ರೆ.
ಹಾ, ಈ ಕಡೆ ಬಂದವ್ರ.
ನಾ ಇದ್ದಾಗ ಕಡ್ಡಿ ಹಂಚಿಕೆ ನಿಂದ ನಡೆಯಂಗಿಲ್ಲ.
ಈ ಕಡೆ ನಮ್ಮ ಪಪ್ಪ ಬಂದಾರ, ಪಪ್ಪ.
ಇರ್ಲಿ.
ಹಾ.
ಯಾಕಂದ್ರ ನಾ ಇದ್ದಾಗ ಸೈಲೆಂಟ್ ಟೇಕ್ ರಿಕ್ವೆಸ್ಟ್. ಹಾ, ಇಂಗ್ಲಿಷ್ ನಾನು ಬರ ನಿನಗೇನ್ ಹೇಳಿ ಮಗನ. ऐसा ऐसा है करना है, बगल में दुश्मन है, अंगर में पेट है, मैं क्या करूं अभी तू.
ಕರ್ನಾಟಕ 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 ಬೋಲ.
हाँ, ऐसा ऐसा करना है, बगल में दुश्मन है, अंगर में पेट है, मैं क्या करूं अभी तू नन्हा बच्चा है, ऐसा बात कर रहे को सच्ची बोलना, झूठ बोलने को भावा करा बोले.
ಹೆಂಗಂದ್ರೇನ್ರಿಪ್ಪ ಮಾತಾ?
ನಿನಗೆ ಗೊತ್ತಿಲ್ಲ, ನಿನಗೇನ್ ಹೇಳ ಮಗನೇ. ಇರ್ಲಿ, ಯಾಕಂದ್ರ ಈಗ
ಮತ್ ಇಲ್ಲ, ನಿಮಗೆ ಹೇಳಕ್ ಬರ್ಲಕ್ಕ ಇದ್ಯಾಕ ಮಾತಾಡ್ಬೇಕತ್ತ?
ಕೆಂಚು ಮಾಸ್ತರ ನೋಡು, ನಾ ಇಲ್ಲರ ಟೈಮ್ದಾಗ ಯಾರಿಗಾರ ಏನಾರ ಮಾತಾಡು, ಹಾರ್ಯಾಡು, ಜಿಗದಾಡು, ಬೇಕಾದ ಮಾಡು, ಯಾರಿಗಾರ ಅಂಜಿಸ್ಕೊಂಡು ಬಾ.
ಲಗ ಹೊಡಿ ಬೆಕ್ಕದ ಮಾತಾಡಕರೆ. ಬುಕ್ಕಾರ ತಗೊಂಬ.
ನಿನಗೊಂದು ವರ್ಷ, ಒಂದ್ ವರ್ಷ ಟೈಮ್ ಕೊಡ್ತೀನಿ, ನಿನಗೊಂದು ವರ್ಷ ಟೈಮ್.
ಏನಪ್ಪ ಅದು?
ಒಂದು ಕ್ವಶನ್ ಹೇಳ್ತೀನಿ, ಇವತ್ತು ಇಲ್ಲೇ ಬಿಡುಗಡೆ ಮಾಡೋ ಮಗಳ, ನಿಂದರ ತಿಳಿತದ, ದೇವ್ರಿಬ್ರಿ ಹುಡುಗಂದರ ತಿಳಿತದ.
ಮಾಸ್ತರ.
ಓ.
ಮಗಳ.
ಹಾ, ಇವತ್ತೊಂದು ವರ್ಷ ಟೈಮ್ ಮಗಳ ನಿನಗ.
ಮಗಳ.
ಹಾ, ಬೆಕ್ಕದಾಗ ನಿನ್ ಶಿವನಿಗೆ ಊರಾಗ ನಿನ್ ಹವಾ ಇರ್ಬೇಕಾದ್ರೆ ದೇವ್ರಿಬ್ರಿ ಹುಡುಗನ ಬಲ್ಲಿ ನಿನ್ ಹವಾ ಕ್ಯಾಬಿ ಕುಚಿ ಬಿ ನೈ.
ಏ. ಯಪ್ಪ, ನೀ ಅನ್ಕರೆ ನಾನಾಗಿಲ್ಲ.
ಕೇಳಿ ಹೇಳ್ತೀನಿ, ಯಾವ ಕ್ವಶನ್ ಅದು?
ಯಾವದಪ್ಪ ಕ್ವಶನ?
ಒಂದ್ ವರ್ಷ ಪ್ರಿಂಟ್ ಇರ್ಬೇಕು, ಪ್ರಿಂಟ್ ಶಿವನಿಗೆ ಊರಿಗೆ ಬಂದ್ರೆ ದೇವ್ರಿಬ್ರಿಗೆ ಹುಡುಗ ಇಂಥದೇ ಕೇಳಲ್ಲ, ಒಂದ್ ವರ್ಷ ತನಕ ಟೈಮ್ ಇರ್ಬೇಕು.
ಹೌದಾ, ಬರೋ ವರ್ಷ ನೆನಪಿರ್ಬೇಕು.
ಹೇಳ ಕ್ವಶನ್.
ಯಾವದಪ್ಪ?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಏನಮ್ಮ ಹೇಳ್ರಿ.
ಏನು? ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ತುಂಬಂದ್ರೆ ಏನು?
ಹೇಳಬೇಕು ಮಗಳ, ಇದು ಬೊಕ್ಕಲ್ಲ ಅಂಕಲಿಪ್ಪಿ ಅಲ್ಲ, ಬಾಯ್ತೋಡಿ ಅದ. ಮತ್ತೆ ಎಲ್ಲಾರ ಕಲ್ಲಿಟ್ಟು ದಾಟ್ತೀನಿ ಅಂದ್ರೆ ನಾ ಕೇಳೋವಲ್ಲ.
ಬರುವ ವರ್ಷ ನೆನಪಿರ್ಬೇಕು ನೀವು.
ಹಾ.
ಒಂದ್ ವರ್ಷ ಟೈಮಲ್ಲಿ 10 ವರ್ಷ ಹೋದಿ.
ಹಾ, ಮತ್ ಇನ್ನೊಂದು ಕ್ವಶನ್.
ಏನಪ್ಪ?
ಇರ್ಬಿ ಗಂಡ ಯಾರು?
ಯಾಕ್ರಿ ದೈದವ್ರ ಹಿರಿಯರ, ನೀ ಹೇಳಬೇಕ ಮಗಳ ಬಾ ತಗೋ ಮಾಯ್ಕಿ ಚಿಕಡೆ ಬಾ, ಪವರ್ ಇದ್ರೆ ಹೇಳಬೋ ಮತ್ತ.
ಮಾಸ್ತರ, ಇರಿಬಿ ಗಂಡ ಯಾರು?
ಇರ್ಬಿ ಗಂಡ ಯಾರು? ಕಪ್ಪಿ ಗುಡು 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 ಟೊಮ್ ಅಂದ್ರೆ ಏನು? ಇವೆರಡು ಕ್ವಶನ್ ಕೂತ್ರ ಮತ್ತ ನಾ ಕೇಳಿಲ್ಲ ನೀ ಬಂದು ಕೇಳಿದ್ರೆ ನನಗೆ ಬರೋಲ್ಲ ಅಂತ ಹೇಳ್ಬಿಡ್ತೀನಿ.
ಮಾಸ್ತರ, ನೀವು ಆ ಮಾಸ್ತರ್ ಕೇಳಿದ್ರೆ ಮಳೆಯಾಲ ಹಾಕಿ ಹೇಳ್ತೀರಿ, ನಿನ್ನ ಗಂಡ ಯಾರು?
ಹೌದು, ಇರ್ಲಿ. ಯಾಕಂದ್ರ ಸುಂದರವಾದಂತ, ಯಾಕಪ್ಪ ಅಂತಂದ್ರ ಬಂಧುಗಳು ಇಷ್ಟತ್ತ ನಗಸೇವಿ. ಯಾಕಂದ್ರ ಒಂದು ಮಾತು ಸತ್ಯ ನಡೆದಿರ್ತಕ್ಕಂಥ ಘಟನೆ ಯಾವದಪ್ಪ ಅಂತಂದ್ರ ಇದು ನಗುವಂತ ಮಾತನ್ನ ಸೀರಿಯಸ್ ಮ್ಯಾಟರ್ ಹೇಳ್ತೀನಿ ಕೇಳ್ರಿ.
ಏನಪ್ಪಾ? ಏನಪ್ಪಾ?
ಈ ನನ್ನಪ್ಪ ಮಟಿ ಸಿದ್ಧನ ಗುಡಿ ಜಾಗದಲ್ಲಿ ಬಂದು ನಿಂತು ಹೇಳಕತ್ತವಪ್ಪ ಅಂತಂದ್ರ ಸಾಕ್ಷಾತ್ ಸತ್ಯನ ಮಾತಾಡ್ಬೇಕು ಹೊರತಾಗಿ ಸುಳ್ಳು ಮಾತಾಡಬಾರ್ದು.
ಹೌದು ಹೌದು ಹೌದು
ಸತ್ಯಕ್ಕೆ ಸಾವಿಲ್ಲತ್ತ, ಸುಳ್ಳಿಗೆ ಸುಖ ಇಲ್ಲ ಅಂತ.
ಹೌದಲ್ಲ.
ಅದಕ್ಕೆ ಮಹಾತ್ಮರೊಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿ ಬಾಬಾ? ಹೌದಾ, ಇರ್ಲಿ.
ಗಪ್ರಿ
ಗಪ್ರಾರಿಪ್ಪ, ಗಪ್ಪಾರಿ.
ಬಡತಾನ ಸಂಸಾರ, ದುಡಿದ್ರು ಹೊಟ್ಟೆ ತುಂಬುತ್ತಿತ್ತು, ದುಡಿಲಿಕ್ಕೆ ಉಪವಾಸ ಮಕ್ಕಳ ಎಳೆ ಎತ್ತು.
ಹೌದು
ಹೌದು.
ತಾಯಿ ಅವಳಿ ಚೌಳಿ ರಾಮನ ಲಕ್ಷ್ಮಣನಂತವ್ರು ಇಬ್ರು ಗಂಡಸ ಮಕ್ಕಳು ಹುಟ್ಟಿದ್ರು. ತಂದೆ ತೀರಿ ಹೋಗಿದ್ದ.
ಹೌದಿಪ್ಪ, ಹೌದಾ?
ಹೋದಂತ ಟೈಮ್ದಾಗ ಬಡತಾನ ಸಂಸಾರ, ತಾಯಿ ಮಂದಿ ಮನಿ ಮೊಸರಿ ತಿಕ್ಕಿ ಮಕ್ಕಳಿಗೆ ಜೋಪಾನ ಮಾಡೋ ಟೈಮ್ ಭಗವಂತ ಕೊಟ್ಟಿದ್ದ.
ಆಹಾ, ಕೊಟ್ಟಿದ್ದ.
ಹೊಟ್ಟು ನೋಡ್ದ ಕಸ್ಕೊಂಡು ನೋಡ್ದ ಎಂತ ಬಡತಾನ ಸಂಸಾರ ಕೇಳು.
ಆಹಾ,
ತಾಯಿ ಗೌಡ್ರ ಮನಿ ಮೊಸರಿ ತಿಕ್ಕಲಕ್ಕ ಹೋಗುವಂತ ಟೈಮ್ದಾಗ ಮಗನಿಗೆ ಹೇಳ ಹೋದಳು ಹಿರಿಯ ಮಗನಿಗೆ,
ಏನ್ ಹೇಳ್ತಾಳಪ್ಪ ಹಿರಿ ಮಗನಿಗೆ?
ಯಪ್ಪ ನಮ್ಮ ಬಡತನ ಸಂಸಾರ, ನಾವು ದುಡಿದ್ರು ಹೊಟ್ಟೆ ತುಂಬತೈತಿ, ದುಡಿಲಿಕ್ಕೆ ಉಪವಾಸ ಮಕ್ಕಳು ಯಾಳೇ ಅದು ಭಗವಂತ.
ಹೌದಾ?
ತಮ್ಮ ಊರಾಗ ತಿರುಗಾಡಿ ಉಡಾಳಾಲಕತ್ತನ, ತಮ್ಮಗ ಹೊಲಕ್ಕೂ ಕರ್ಕೊಂಡ್ ಹೋಗು, ಹೊಲದಾಗ ಕೆಲಸ ಹಚ್ಚ ಹೇಳಿದ್ರ ತಾಯಿ ಇದ್ದಕ್ಕೆ.
ಆಹಾ, ಹೇಳ್ತಾಳೆಪ್ಪ ಮಗನಿಗೆ.
ಯಾಕಾಗಲಕ್ಕ ತಾಯಿ ಮಾತು ಮೀರಬಾರ್ದಂತ ತಿಳ್ಕೊಂಡು ಹಿರಿಯ ಮಗ ತಮ್ಮಗ ಹೊಲಕ್ಕೂ ಕರ್ಕೊಂಡು ಹೋದ.
ಆಹಾ,
ಹೋದಂತ ಟೈಮ್ದಾಗ ತಮ್ಮಗ ನೇಗಿಲಿ ಹೂಡಿ ಕೊಟ್ಟ ಹೊಲದಾಗಿರ್ತಕ್ಕಂಥ ಕಟ್ಟಿ ಕಡದ ಅಣ್ಣ ಒಟ್ಟಿಗೆ ಹಚ್ಚಲಕತ್ತ.
ಹೌದಿಪ್ಪ.
ಹಚ್ಚುವಂತ ಟೈಮ್ದಾಗ ನೋಡ್ರಿ ಬಂಧುಗಳ ವಿಚಾರ ಮಾಡ್ರಿ, ತಮ್ಮ ನೇಗ್ಲಿ ಹೂಡ್ದ ಹೂಡುವಂತ ಟೈಮ್ದಾಗ ತಮ್ಮ ಒಂದು ಮಲು ತಿರುವುದ, ಎರಡು ಮಲು ತಿರುವುದ,
ಏನಕ್ಕದಿಪ್ಪ? ಮೂರು ಬಲತ್ತಿರೋದ?
ಮೂರನೇ ಮಲು ತಿರುಗಬೇಕನ್ನೋದ್ರಾಗ ತಮ್ಮಗೊಂದು ಬಂಗಾರದ ಗಂಟು ಹತ್ತಿತ್ತು ಬಂಧುಗಳೇ.
ಹೌದು, ನೆಗಲಿ ಹೊಡಿ ಟೈಮ್ದಾಗ.
ನೋಡ್ರಿ ವಿಚಾರ ಮಾಡ್ರಿ, ಬಂಗಾರದ ಗಂಟು ಹತ್ತಿತ್ತು.
ಹೌದು.
ಕೊಳ್ಳ ಹರಿದು ಎತ್ತುಗಳು ಒಯ್ದು ಕಂಟಿ ಕಟ್ಟಿ ಅಣ್ಣನ ಬಳಿ ಓಡಿ ಬಂದು ಹೇಳ್ತದ ಕೂಸು ತಮ್ಮ, ಏನ ನಮ್ಮ ಭೋಗದಾಗ ನಾವು ಇವತ್ತು ಶ್ರೀಮಂತರಾದೇವಣ, ನಮ್ಮ ಹಣಿ ಬರದಾಗ ನಾವು ಚೇಂಜ್ ಆದೇವಣ, ನನಗ ಬಂಗಾರದ ಹಾಂಡೆ ಅಂತೈತಿ, ಬಂಗಾರದ ಹಾಂಡೆ ತಂದೋಗಿ ತಾಯಿಗೆ ಸುದ್ದಿ ಮುಡ್ಸೋನು ಬಾರೋ ಎಣ ಅಂತಿತ್ತು ಕೂಸ.
ಹಾ ಹಾ, ಹೌದಾ? ಹೌದು ಹೌದು. ಅವಾಗ ಏನ್ ಹೇಳ್ತಾನೆಪ್ಪ ಅಣ್ಣಿದ್ದವ?
ಅಣ್ಣ ಹೊತ್ತನ ಕಂಟಿ ಕಡ್ದು ಒಟ್ಟಿಗೆ ಹಚ್ಚಕತ್ತಿದ. ನೋಡಿ ಗಾಬ್ರಾದ, ಓಡಿ ಬಂದು ನಿಂತು ಕಿಸಿದ ಬಂದು ಬಂಗಾರದ ಹಾಂಡೆ ನೋಡ್ದ.
ಹೌದು
ಬಂಗಾರದ ಹಾಂಡೆ ನೋಡಿರ್ತಕ್ಕಂಥ ಟೈಮ್ದಾಗ ಅಣ್ಣನ ಮನಸ್ಸಿನಾಗ ಚಂಚಲ ಮಂಚಲ ಆಗ್ಬೇಕಂತ, ಚಂಚಲ ಮಂಚಲ
ಹೌದು, ಮನಸ್ಸು ಪರಕಾಯ್ತು ಅಣ್ಣಂದು.
ಮನಸ್ಸು ಪರಕಾಯ್ತು. ತಮ್ಮಗ ಬಂಗಾರದ ಹಾಂಡೆ ಸಿಕ್ಕದ, ಅರ್ಧ ಪಾಲು ತಮ್ಮಗ ಹೊತ್ತದ, ಅರ್ಧ ಪಾಲು ನನಗ್ ಬರ್ತದೆ, ಹೆಂಗ ಮಾಡ್ಬೇಕಂತ ಹೊಂಚಾಕದ.
ಹೌದು. ಆಹಾ, ಆಹಾ.
ಏ ಅಣ್ಣ, ಅವ್ವ ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ ಕಟ್ಟಾಳ, ಊಟ ಮಾಡೋರು ಊಟ ಮಾಡಿ ಈ ಬಂಗಾರದ ಹಣ್ಣೆ ತಂದಾಗಿ ತಾಯಿ ಸುದ್ದಿ ಮುಡಿಸ್ರೋ ಏನ ಬಾರೋ ಏನಾತಿತ್ತು ಕೂಸ.
ಹೌದು, ತಮ್ಮಿದ್ದವಂತಿದ್ದ ಅಣ್ಣಗ.
ಅಣ್ಣನ ಮನಸ್ಸಿನಾಗ ಚಂಚಲ ಮಂಚಲ ಅಲಕತ್ತಿತ್ತು. ತಮ್ಮ ಹೇಳ್ದ ನೀತ ಸುಳಿ ಮಗ ಅಣ್ಣ,
ಆಹಾ, ಏನ್ ಹೇಳ್ತಾರಪ್ಪ ಅಣ್ಣಿದ್ದವ?
ಏ ತಮ್ಮ ನೀ ಊಟ ಮಾಡು, ಹೊಲ್ದಾಗ ಒಂದು ಕಂಟಿ ಮೂಲ ಎಲ್ಲ ಕಂಟಿ ಕಡ್ದು ಊಟ ಮಾಡ್ತೀನಂದ ನೀಚ ಅಣ್ಣ. ಕಂಟಿ ಕಡ್ದು ಊಟ ಮಾಡ್ತೀನಂದ ತಮ್ಮಗ ತಿಳಿಲಿಲ್ಲ ಬಂಧುಗಳೇ.
ಹೌದು ಹೌದು, ಸಣ್ಣ ತಮ್ಮ.
ಎಣ ಯಾವಾಗಾದ್ರೂ ಕಡೆಯವ ನೀನೇ ಅದಿ ಓ ಭಗವಂತ, ಯಾವಾಗಾದ್ರೂ ಕಡೆಯವ ನೀನೇ ಅದಿ.
ಆಹಾ.
ತಾಯಿ ಕಟ್ಟಿ ರೊಟ್ಟಿ ಕಾರಾಳ ಹಿಂಡಿ ಕಟ್ಟಳ ಕೈಕಾಲು ಬರಿ ತಕ್ಕ ಊಟ ಮಾಡಿ ತಾಯಿಗೆ ಹೋಗಿ ಸುದ್ದಿ ಬಿಡಿಸೋ ಏನಾಗ್ತಿತ್ತು ಕೂಸ.
ಆಹಾ.
ತಮ್ಮ ನೀ ಊಟ ಮಾಡು, ಕಂಟಿ ಕಡಿತನ ನನ್ನ ಮನಸ್ಸು ಚಂಚಲ ಮಂಚಲ ಅಲಕತ್ತದ, ಊಟ ಮಾಡಲ್ಲ ಹೊಟ್ಯಾಗ ಖಾರ ಕಲಸದಾಗ ಅಲಕತ್ತದಂದ.
ಗಂಟ ನೋಡ್ಯಾರ ಅಣ್ಣಿದ್ದವ.
ಯಾಕಾಗಲ್ಲ ಕಣ್ಣಾತ ತಿಳ್ಕೊಂಡು ತಮ್ಮ ಕೈಕಾಲು ಮರಿ ತಕ್ಕೊಂಡು ಕಟ್ಟಿ ರೊಟ್ಟಿ ಖಾರ ಹಿಂಡಿ ತಂದು ಬಾಯಾಗ ತುತ್ತು ಹಾಕೋತಿತ್ತು.
ಹೌದು,
ಬಾಯಿಗ ತುತ್ತು ಹಾಕೋತಿತ್ತು. ಹೆಗಲಿ ಮೇಲಿರ್ತಕ್ಕಂಥ ಕೊಂಡಿ ತಂದು ತಮ್ಮನ ಕೈ ಕಡ್ದ ಬಂಧುಗಳೇ, ತಮ್ಮನ ಕೈ ಕಡ್ದ.
ಅಣ್ಣಿದ್ದವ.
ಎಣ ನಾ ಏನು ಮೋಸ ಮಾಡಿನೋ ಏನ, ನಾ ಎಂತ ಗಾತಾಯ್ತೋ ಎಣ, ನಿನ್ನ ಕಾಲು ಬೀಳ್ತೀನಿ ಕೈ ಬೀಳ್ತೀನಿ ಅಣ್ಣ, ಹೊಲ ತಗೋ, ಮನಿ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ಗೌಡ್ರ ಮನ್ಯಾಗ ಚಿಂತೆ ಇಟ್ಟು ಅದಕ್ಕಿಂತ ಪಗಾರ ನೀನೇ ತಗೋರೋ ಎಣ, ನನ್ನ ಜೀವ ಉಳಿಸೋ ಎಣ ತಿತ್ತು ಕೂಸ.
ನಾನು ಹೊಡಿಬೇಡ ಅಣ್ಣ,
ನನಗ್ ಬಿಡು ಅಣ್ಣ, ಕಾಲು ಬೀಳ್ತೀನಿ ಬಿಡು ಅಂತಿತ್ತ ನೀಚ ಸುಳಿ ಮಗ ಅಣ್ಣಗ ಕರುಣೆ ಬರ್ಲಿಲ್ಲ.
ಹೌದು
ಇದು ಬಿಟ್ಟಿನಂದ್ರ ಅರ್ಧ ಪಾಲ ನಿನಗ್ ಬರ್ತದ, ಅರ್ಧ ಪಾಲ ನನಗ್ ಬರ್ತದ ಮಗನ, ಒಟ್ಟು ಬಂಗಾರ ನನಗೆ ಆಗ್ಬೇಕಂತ ತಿಳ್ಕೊಂಡು ಬಿದ್ದಿರ್ತಕ್ಕಂಥ ಕೊಳ್ಳಿಕ್ಕೊಂದು ಎತ್ತಿ ಹೊಡೆದು ಬಿಟ್ಟ ತಮ್ಮನ ರುಂಡ ಕಡಿಗಾಯ್ತು ಬಂಧುಗಳೇ.
ಹೌದಿಪ್ಪ ಹೌದು.
ತಮ್ಮನ ರುಂಡ ಕಡಿಗಾಯ್ತು, ದಂಡ ಒತ್ತಟ್ಟಿ ಬಿತ್ತು, ರುಂಡ ಒತ್ತಟ್ಟಿ ಬಿತ್ತು. ಯಾರ ನೋಡಿ ಗಿಡರ ಮಾತು ತಿಳ್ಕೊಂಡು ಕೈಯಾಗಿರ್ತಕ್ಕಂಥ ಕೊಳ್ಳಿ ಬೀಸಿ ಒಗದ, ಒಗದು ಒಂದು ಕೈಯಾಗ ರುಂಡ ಹಿಡಿದು ಒಂದು ಕೈಯಾಗ ದಂಡ ಹಿಡ್ದ, ನಡು ಹೊಲ್ದಾಗಿರ್ತಕ್ಕಂಥ ಕಣಕಿ ಬಳಿ ಮ್ಯಾಗ ತಂದು ತಮ್ಮನ ಹೆಣ ಮುಚ್ಚಿಟ್ಟ.
ಹೌದಿಪ್ಪ ಹೌದು.
ನೋಡ್ರಿ ವಿಚಾರ ಮಾಡ್ರಿ, ತಮ್ಮನ ಹೆಣ ಮುಚ್ಚಿಟ್ಟ.
ಹೌದಿಪ್ಪ.
ತಮ್ಮನ ಹೆಣ ಮುಚ್ಚಿಟ್ಟಿರ್ತಕ್ಕಂಥ ಟೈಮ್ದಾಗ ತಾಯಿ ಮಂದಿ ಮನಿ ಮುಸ್ರಿ ತಿಕ್ಕಿ ಹೋಗುವಂತ ಟೈಮ್ದಾಗ ಗೌಡ್ರು ಹುಗ್ಗಿ ಹೋಳಿಗೆ ಅಣ್ಣ ಸಾರ ಮಕ್ಕಳು ಅಂತ ಅಂತೇಳಿ ಕಟ್ಕೊಂಡು ಹೋಗೋತ್ತಳ ತಾಯಿಗೆ ಬುತ್ತಿ ಕೊಟ್ಟು ಕಟ್ಟಿದ್ರು.
ಹೌದಿಪ್ಪ ಹೌದು.
ಮನಿಗೆ ಹೋದ್ರ ಮಕ್ಕಳಿಲ್ಲ, ದುಡಿಯುವಂತ ಮಕ್ಕಳು ಹೊಂದಾಗದವಂತ ತಿಳ್ಕೊಂಡು ತಾಯಿ ಬರಬರ ಮಕ್ಕಳು ಕರ್ಕೊಂಡು ಊಟ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಸೀದಾ ಇಲ್ಲಿಗೆ ಬಂದಳು, ಹೊಲಕ್ಕೆ ಬಂದಳು.
ಹೊಲಕ್ಕೆ ಬಂದಿದ್ದೇನಕ್ಕದಿಪ್ಪ?
ಯವ್ವ ಯಾಕೆ ಕಾಸಿ ಇಂಥ ಬಿಸಿಲಾಗ ನೀ ಯಾಕೆ ಬಂದೆ ತಾಯಿ ಅಂತ ಕೇಳ್ದ.
ಆಹಾ.
ಯಪ್ಪ ನನ್ನ ಮನಸ್ಸ ನೋಡು ಎಂತದದ, ಅದಕ್ಕೆ ಹೇಳ್ತಾರ ತಾಯಿ ಕೇಳ ಎಂತದಪ್ಪ ಅಂತಂದ್ರ ಅಂಗಾಲಿಗೆ ಹೇಸಿಗಿಲ್ಲತ್ತ ಕಳ್ಳಿಗೆ ನಾಚಿಕಿಲ್ಲತ್ತ ತಾಯಿ ಕಳ್ಳ, ಮಕ್ಕಳ ಮೇಲಾಟ ಪ್ರೀತಿ ಪ್ರೇಮ.
ಎಂತದ್ರಿಪ್ಪ? ಬಾಳ ಜೀವಯಪ್ಪ ಮಕ್ಕಳ ಮೇಲ.
ಯಪ್ಪ ಗೌರು ಹುಗ್ಗಿ ಹೋಳಿಗೆ ಅನ್ನ ಕೊಟ್ಟಾರು, ಕುಡಿಯುವಂತ ಮಕ್ಳು ಬಂಗಾರ ಅಂತ ಮಕ್ಳು ಹೊಲ್ದಾಗದಿರಿಪ್ಪ, ಮನ್ಯಾಗ ಹೋಗಿ ನೀವು ಒಬ್ಬಕ್ಕೆ ಏನ್ ಒಳ್ಳಿ ಮಕ್ಕಳು ಕರ್ಕೊಂಡು ಊಟ ಮಾಡ್ಬೇಕಂತ ಬಂದಿನೋ ಭಗವಂತ, ತಮ್ಮೆಲ್ಲ ನನಗೆ ಒಪ್ಪಣೇದೇ ಇಲ್ಲ ಅಂತ ತಾಯಿ ಕೇಳಿದ್ರು.
ಆಹಾ.
ನೀಚ ಸುಳಿ ಮಗ ಅಣ್ಣ ತಾಯಿ ಹೇಳ್ದ,
ಹೌದು. ಹಿರಿ ಮಗ ಏನ್ ಹೇಳ್ತಾನೆಪ್ಪ ತಾಯಿಗೆ?
ಯವ್ವ ತಮ್ಮ ಎಲ್ಲಿ ಹೋಗಿಲ್ಲ, ದೋಸ್ತರು ಬಂದಿದ್ರು, ದೋಸ್ತರು ಕೂಡ ಮ್ಯಾಗಿನ ಹೊಲ ನೋಡಿ ಬರ್ತೀನಿ ಅಂತ ದೋಸ್ತರು ಕೂಡ ಹೋಗ್ಯಾನೆ ಕಾಶಿ ಅಂತ ಹೇಳ್ದ.
ಹೌದು.
ಯಾಕಾಗಲ್ಲಕ್ಕಪ್ಪ ನೀ ಕೈಕಾಲು ಮಾರಿ ತೊಕ್ಕ ಊಟ ಮಾಡಕತ್ತಿ ಅಂತ ತಿಳ್ಕೊಂಡು ಹಿರಿಯ ಮಗನಿಗೆ ಬುದ್ಧಿ ಬಿಚ್ಚಿ ಹಿರಿಯ ಮಗನಿಗೆ ಉಳ್ಳಕ್ಕ ಕೊಟ್ಲು ತಾಯಿ.
ಅವಾಗ ಏನಾಕದಪ್ಪ?
ತಾಯಿ ಉಳ್ಳಕ್ಕ ಕೊಟ್ಲು. ಉಣುವಂತ ಟೈಮ್ದಾಗ ಮಗನಿಗೆ ನೋಡ್ರಿ ಎಂತ ಟೈಮ್ ಭಗವಂತ ತಂದೇಳಿ ಉಣುವಂತ ಟೈಮ್ದಾಗ ನೆತ್ತಿಗೇರ್ತು.
ಆಹಾ. ಹೌದು.
ನೆತ್ತಿಗೇರ್ತು ತುಂಬಿರ್ತಕ್ಕಂಥ ಕೊಡ ಎಲ್ಲಿತ್ತು? ಬಣವಿ ದಂಡಿಗಿತ್ತು.
ಹೌದಪ್ಪ.
ಯಪ್ಪ ಕೊಡ ಅಲ್ಲಿಟ್ಟು ಇಲ್ಲಿ ಉಳ್ಳಕತ್ತೀಯಲ್ಲೋ ಭಗವಂತ, ನೀ ಊಟ ಮಾಡೋಣ ಹೋಗಿ ನೀರ್ ತರ್ತೀನಪ್ಪ ಊಟ ಮಾಡಂದ್ರು.
ಹೌದ್ ಹೌದ್, ತಾಯಿ ಇದ್ದಕ್ಕಿ.
ನಾಲ್ಕು ಹೆಜ್ಜೆ ತಾಯಿ ಮುಂದಕ್ಕೆ ಬಂದಿದ್ರು. ಮಗನು ಚಂಚಲ ಮಂಚಲಾಲಕತ್ತು ತಾಯಿಗೆ ಕಳಗಂಟು ಸಿಗ್ತದಂತ ತಿಳ್ಕೊಂಡು ಹಣ್ಣಿದ್ದವ ಏನ್ ಹೇಳ್ದ?
ಏನ್ ಹೇಳ್ತಾರಪ್ಪ ಹಿರಿ ಮಗ?
ಏ ಯವ್ವ ನೀ ಹೋಗಬೇಡ, ನಾ ಹೋಗಿ ನೀರ್ ತರ್ತೀನಿ ಬಾ, ನೀ ಕುಂದ್ರು ಬಾ ಅಂದ.
ಹೌದು.
ಉಣುವಂತ ಆಗಲು ನಿಮ್ಮ ಮುತ್ತೆ ಎದ್ದಿಲ್ಲ, ನಿಮ್ಮ ಅಪ್ಪ ಎದ್ದಿಲ್ಲ, ನೀನು ಉಣುವಂತ ಆಗಲು ಬಿಟ್ಟು ಹೇಳಬೇಡ, ಒಂದೇ ಎದ್ರ ಆಣೆಗಿತ್ತು ನೋಡುತ್ತೇಳಿ ಮಗನಿಗೆ ಆಣಿ ಹಾಕಿದಳು ತಾಯಿ.
ಹೌದಪ್ಪ, ಹೌದು.
ಯಾಕಾಗಲಕ್ಕಂತ ತಿಳ್ಕೊಂಡು ತಾಯಿ ಬರ ಬರ ಬಣವಿ ದಂಡಿಗೆ ಬಂದು ಬಂದು ನಿಂತು ನೆದರು ಎಲ್ಲಿ ಹೋಯ್ತು? ಎತ್ತುಗಳ ಕಡೆ ನೆದರು ಹೋಯ್ತು.
ಹೌದು ಹೌದು, ಬಸವಣ್ಣಪ್ಪನ ಕಡೆ ಹೋಯ್ತಪ್ಪ ಅದರ.
ಯಪ್ಪ ಬಿಸಿಲಾಗ ನೆಗಡಿ ಹೊಡಿಯುವಂತ ಎತ್ತುಗಳದವ ಓ ಭಗವಂತ, ಬಿಸಿಲಾಗ ಒಣ ಬೈಲ ಹಂಗೆ ಕಟ್ಟಿಯಲ್ಲ, ಸೂಡು ಕಣಿಕೆ ಒಗಿಬೇಕಿಲ್ಲೋ ರಾಮ ಅಂದಳು.
ಆಹಾ. ಹೌದು.
ಯವ್ವ ನೀ ಒಗಿಬೇಡ, ನಾ ಒಗಿತೀನಿ ಬಾ ಅಂದಳು.
ಆಹಾ.
ಈ ಒಂದೇ ಉಣುವಂತ ಆಗಲಿ ಬಿಟ್ಟು ಬಂದಂದ್ರು ಮತ್ತ ಆಣೆಗಿತ್ತೇಳಿ ಎರಡನೇ ಆಣೆ ಹಾಕಿದ್ರು ಮಾ ತಾಯಿ ಇದ್ದಕ್ಕೆ.
ಹೌದಿಪ್ಪ.
ಯಾಕಾಗಲಕ್ಕಂತ ತಿಳ್ಕೊಂಡು ತಾಯಿ ಇರ್ತಕ್ಕಂತಕ್ಕೆ ಬನಿಮೆ ದಡ್ಡಿಗೆ ಬಂದು ನಿಂತು ಒಂದು ಸೂಡು ಹಿರಿದಳು, ಎರಡು ಸೂಡು ಹಿರಿದಳು, ಮೂರನೇ ಸೂಡು ಹಿರಿಬೇಕನ್ನೋ ರಾಗ ಮಗನು ಉಂಡ ಮಗನು ದಂಡ ಕೈಯಾಗ ಬಂತು.
ಆಹಾ.
ಮುಂದುಗಳ ಮಗನು ಉಂಡ ಮಗನು ದಂಡ ಕೈಯಾಗ.
ಹೌದಿಪ್ಪ, ಹೌದು. ಹೌದಿಪ್ಪ.
ಯಪ್ಪ ಎಂತ ಮೋಸ ಆಯ್ತು, ಎಂತ ಗಾತಾಯ್ತು, ನನ್ನ ಮಗನ ಜೀವ ಯಾರು ಹೊಡೆದ್ರು, ನನ್ನ ಹಾಟ್ಯಾಕಿತ್ತು ತಾಯಿ ಕಳ್ಳ.
ಹೌದು ಹೌದು, ಅವಾಗೇನ್ ಹೇಳ್ತಾರಪ್ಪ ಹಿರಿ ಮಗ?
ಯಾರು ಹೊಡೆದ್ರು ಹೇಳು ನನ್ನ ಹಾಟ್ಯ ಅನ್ನೋ ಟೈಮ್ದಾಗ ಉಣುವಂತ ಆಗಲು ಬಿಟ್ಟು ಎದ್ದು ಬಂದು ಓಡಿ ಬಂದು ತಾಯಿ ಹೇಳ್ದ, ಏ ಯವ್ವ ನನ್ನ ಕಡೆ ಮೋಸ ಐತೆ ತಾಯಿ, ನನ್ನ ಕಡೆ ಘಾತ ಆಯ್ತು, ನಾ ಮಾಡಬಾರ್ದಾಗಿತ್ತು.
ಏನ್ ಹೇಳ್ತಾರಪ್ಪ? ಆಹಾ. ಹೌದು.
ತಮ್ಮಗ ಬಂಗಾರದ ಗಂಟೆ ಇದ್ದಿತ್ತು, ಬಂಗಾರದ ಗಂಟಿನ ಸಂಬಂಧ ತಮ್ಮನ ಜೀವ ನಾನೇ ಹೊಡೆದಿನಿ ಕಾಸಿ ಅಂದ.
ಅವಾಗೇನ್ ಹೇಳ್ತಾರಪ್ಪ ತಾಯಿ?
ಎಂತ ನೀತದಿಯೋ, ಎಂತ ಕಟಕದಿಯೋ ನನ್ನ ಹಾಟ್ಯ.
ಹೌದಾ?
ಆಡಿನ ಮನೆಯಲ್ಲಿ ಅವಳಿ ಚವಳಿ ಹಂಗ ರಾಮಣ್ಣ ಲಕ್ಷ್ಮಣ ಅಂತವ್ರ ಗಂಡಸ ಮಕ್ಕಳು ಹುಟ್ಟಿದ್ರಿ, ತಮ್ಮನ ಜೀವ ಹೊಡೆದು ನೀ ಏನು ಸುಖ ಹೊಂತಿ ಓ ನನ್ನ ಹಾಟ್ಯ ತಾಯಿ ಕಳ್ಳ ಅನ್ನುವಂತ ಟೈಮ್ದಾಗ ಈಕಿಗೆ ಇಟ್ಟೆ ಬಿಟ್ರೆ ಯಾರು ಬಂದರೆ ಹೋಗಿ ಹೇಳಿ ಹೇಳಂತ ತಿಳ್ಕೊಂಡು ತಾಯಿಗೆ
ಹೌದು. ಹೌದು ಹೌದಿಪ್ಪ. ಏನ್ ಮಾಡ್ತಾರ ಮಗ ಇದ್ದವ?
ಓಡಿಕೊಂತ ಓಡಿಕೊಂತ ಹೋಗಿ ಬಿದ್ದಿರ್ತಕ್ಕಂಥ ಕೊಟ್ಟಿ ತಂದ ತಾಯಿ ರುಂಡ ಕಡ್ದ ಬಂದು ಬಳಿ ತಾಯಿ ರುಂಡ ಕಡ್ದ.
ಹೌದಿಪ್ಪ, ಹೌದು.
ಎದಕ್ಕ ಬಂಗಾರದ ಹಾಂಡ್ಯ ಸುದ್ದಿ ಹೋಗಿ ತಾಯಿ ಹೇಳಿ ಗೆಳತ್ತ ತಿಳ್ಕೊಂಡು ಬಂಗಾರದ ಹಾಂಡ್ಯ ಸಮಾನ ತಾಯಿ ರುಂಡ ಕಡ್ದ.
ಹಾ. ಹೌದು.
ಹೊತ್ತು ಮಣುಗೂರದಾಗ ಬಂಗಾರದ ಹಾಂಡ್ಯ ತಗೊಂಡು ಮನೆಗೆ ಓಡ್ತಿದ್ದ ಓಡ್ತಿದ್ದ ಓಡ್ತಿದ್ದ. ಓಡುವಂತ ಟೈಮದಾಗ ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ಳರು ಕೂತಿದ್ರು, ನಾಲ್ಕು ಮಂದಿ ಕಳ್ಳರು.
ತುಡುಗರು ಕೂತಿರ್ ನಾಲ್ಕು ಮಂದಿ.
ನೋಡ್ರಿ, ವಿಚಾರ ಮಾಡ್ರಿ ಎಂತ ಟೈಮ.
ಹೌದು.
ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ಳರು ಕೂತಿದ್ರು. ಬಚ್ಚಕ್ಕ ನೀರನ್ಸಾಗಿದೆ, ಯಾವ್ರವ ಎಲ್ಲಿಗೆ ಹೊಂಟಾನೆ, ಏನಾಗ್ತದೆ ಹೊಂಟಾನ, ತರಿಬಿ ಕೇಳು ತಡಿಯತ್ತೆ ತಿಳ್ಕೊಂಡು ನಾಲ್ಕು ಮಂದಿ ಕೂಡಿ ಆ ಮಗನಿಗೆ ಹಿಡಿದು ಬಂಗಾರದ ಹಂಡೆ ತಳ ಇಳಿಸಿ ನೋಡ್ತಾರೆ, ಏನೈತಿದ್ರಾಗ ನಮ್ಮ ಬರ್ಚಕ್ಕ ನೀರನ್ಸಾಗ್ಯದ, ತಳಗಿಳಿಸು ಮಗನ ಅಂತೇಳಿ ತಳಗಿಳಿಸಿ ನೋಡ್ತಾರ.
ಹೌದಾ? ಹಾ ಹಾ.
ಹಾಂಡೆ ತುಂಬಾ ಬೆಳ್ಳಿ ಬಂಗಾರ ಮುತ್ತ ಮಾಣಿಕ್ಯ ರತ್ನ ಇದ್ದು, ಯಾರ ಮನಿ ಕಳವು ಮಾಡ್ಕೊಂಡು ಹೊಂಟಿ ಮಗನ ಅಂತ ತಿಳ್ಕೊಂಡ ನಾಲ್ಕು ಮಂದಿ ಕೂಡಿ ಆ ಮಗನಿಗೆ ಹಳ್ಳದ ದಂಡೆಗೆ ಕಡ್ದು ಬಿಟ್ರು.
ಹೌದಾ, ಅವನೇ ಕಡದ್ರು.
ಕಡದ್ರು. ಕಡದ ಕಿಸಿದ ಡೋಣಿ ದಂಡಿಗೆ ತಂದು ಬಂಗಾರ ಹಾಂಡೆ ತಂದು ನನಗೆ ಹಚ್ಚ ನಿನಗೆ ಹಚ್ಚ ನಿನಗೆ ಹಚ್ಚ ನನಗೆ ಹಚ್ಚ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಹೊಡೆದಾಡುವಂತ ಟೈಮ್ದಾಗ ಬಂಗಾರದ ಹಾಂಡೆಗೆ ಕಾಲಿಗೆ ತಟ್ಟಿ ಬಂಗಾರದ ಹಾಂಡೆ ಹೊಳ್ಯಾಗ ಹರ್ಕೊಂಡು ಹೋಗಿ ಬಿಡ್ತು.
ಹೌದಾ?
ಬಂಗಾರದ ಹಾಂಡೆ ಹೊಳ್ಯಾಗ ಹರ್ಕೊಂಡು ಹೋಯ್ತು. ನಾಲ್ಕು ಮಂದಿ ನನಗೆ ನೀ ಹೊಡಿ ನಿನಗೆ ನಾ ಹೊಡಿಯಕ್ಕೆ ಹೊಡೆದಾಡ್ಕೊಂಡು ನಾಲ್ಕು ಮಂದಿ ಪ್ರಾಣ ಬಿಟ್ರು ಬಂಧುಗಳೇ, ಪ್ರಾಣ ಬಿಟ್ರು.
ಹೌದು.
ಅದಕ್ಕೆ ಹೇಳ್ತಾರ, ಮಗ್ಗಲ ಮನೆಯಾಗಿ ಶ್ರೀಮಂತರಾಗ್ಯಾರ, ಮಾಡ್ಯದ ಮೇಲೆ ಮಾಡ್ಯ ಕಟ್ಟ್ಯಾರ, ಮನೆ ಮುಂದೆ ಮಾರುತಿ ಕಾರ್ ತಂದಾರ, JCB ತಂದಾರ, 20 ಎಕರೆ ಹೊಲ ಹಿಡಿದ್ರ ಅಂತ ತಿಳ್ಕೊಂಡು ಅವರಿಗೆ ಚೀಟಿ ಚಿಪ್ಪಟ್ಟಿ ನಿಂಬಿಕೆ ಮಾಡಿ ಒಗದೇವಂದ್ರ ಅವ್ರು ಶ್ರೀಮಂತರಾಗಿ ಅಟ್ಟೆ ಉಳಿತಾರ ಬಂಧುಗಳೇ, ನಾವು ಬಡವರಾಗಿ ಇಟ್ಟೆ ಉಳಿತೇವಿ.
ಹೌದಾ?
ಇದು ಮಾಯಿಕೆ ನಿಮ್ಮ ಪಾದ ಅಂತ ತಿಳ್ಕೊಂಡು ಕೈ ಮುಗಿದು ಹೇಳ್ತೀನಿ, ಅಣ್ಣ ತಮ್ಮರ ಮನಸ್ಸು ಒಟ್ಟ ದೂರ ಮಾಡಬೇಡ್ರಪ್ಪ, ಅಣ್ಣ ತಮ್ಮರ ಮನಸ್ಸು ಒಂದಾಗಿರ್ಲಕ್ಕ ಕೈ ಮುಗಿದು ಹೇಳ್ತೀನಿ ಬಂಧುಗಳು, ಕೈ ಮುಗಿದು
ಹೌದ್ ಹೌದ್.
ಇರ್ಲಿ. ಯಾಕಂದ್ರ ಈಗ.